ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ 6. ನಾಡಿನೆಲ್ಲೆಡೆ ಗೌರಿ ಗಣೇಶ ಹಬ್ಬದ ಸಡಗರ ಸಂಭ್ರಮ ಕಂಡು ಬಂದಿದ್ದು, ಅದರಂತೆ ಗೌರಿ ಗಣೇಶ ಮೂರ್ತಿಗಳನ್ನು ನಗರದೆಲ್ಲೆಡೆ ಪ್ರಮುಖ ರಸ್ತೆಗಳಲ್ಲಿ ಮಾರಾಟ ಮಾಡಲಾಗುತ್ತಿದ್ದು, ಇವುಗಳಲ್ಲಿ ವಿಶೇಷವಾಗಿ ನಗರದ ಲಷ್ಕರ್ ಮೊಹಲ್ಲಾದ ಕುಂಬಾರಗೇರಿಯಲ್ಲಿ ಚಿತ್ರಶಿಲ್ಪಿ ರೇವಣ್ಣನವರ ಕೈಚಳಕದಿಂದ ವಿವಿಧ ಭಂಗಿಯ ಗಣಪತಿ ಮೂರ್ತಿಗಳು ತಯಾರಿಸಿದ್ದು ಕಂಡುಬಂತು. ಈ ಕುರಿತು ಕಲಾವಿದ ಚಿತ್ರಶಿಲ್ಪಿ ರೇವಣ್ಣನವರು ಶ್ರೀಗರಿ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದರು.
ನಾವು ಸುಮಾರು 40 ವರ್ಷದಿಂದ ಈ ಒಂದು ಗಣಪತಿಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇದು ನಮ್ಮ ತಂದೆ ತಾತನಿಂದ ಬಂದಂಥ ಒಂದು ಕಲೆ. ಇದನ್ನು ನಾನು ಕೂಡ ಅವಲಂಬಿಸ್ಕೊಂಡು ಬಂದಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ನಮ್ಮಲ್ಲಿ ವಿತೌಟ್ ಪೇಂಟ್ ಗಣಪತಿ ಅಂದರೆ ಪರಿಸರ ಸ್ನೇಹಿ ಗಣಪತಿಗಳು ತುಂಬ ಹೆಚ್ಚು ಹೆಚ್ಚಾಗಿ ಹೋಗ್ತಾ ಇದೆ. ನಾವು ಅದನ್ನೇ ಜಾಸ್ತಿ ಅವಲಂಬಿಸಿಕೊಂಡು ಈ ಒಂದು ಗಣಪತಿಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀನಿ. ನಂತರ ಈ ಒಂದು 20 ವರ್ಷದಿಂದನೂ ಒಂದು ಕಾಲಮಾನಕ್ಕೆ ತಕ್ಕಂತೆ ಕೆಲವು ಗಣಪತಿಗಳನ್ನ ನಾನು ಆ ಸಂದರ್ಭಕ್ಕೆ ಏನು ಒಂದು ಸಿಚುವೇಶನ್ ನನಗೆ ಸಿಗುತ್ತೆ ಅದನ್ನು ಅಳವಡಿಸ್ಕೊಂಡು ಗಣಪತಿ ವಿಗ್ರಹಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀನಿ. ಅದೇ ರೀತಿ ಈ ವರ್ಷ ನಾವು ಅಯೋಧ್ಯೆಯ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಇಡೀ ರಾಷ್ಟ್ರವ್ಯಾಪಿ ಏನು ಒಂದು ಈ ಅಯೋಧ್ಯ ರಾಮ ಮಂದಿರ ಉದ್ಘಾಟನೆ ಆಗಿ ಅಲ್ಲಿ ಒಂದು ರಾಮಲಲ್ಲ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಆಯಿತು. ಆ ಒಂದು ಮೂರ್ತಿಯನ್ನ ಮೈಸೂರಿನ ಅರುಣ್ ಯೋಗಿರಾಜ್ ಅವರು ಆ ಒಂದು ಕಲಾಕೃತಿಗಳನ್ನ ಮಾಡಿ ನಮಗೆ ಮೈಸೂರಿಗೆ ಒಂದು ಕೀರ್ತಿ ತಂದಿದ್ದಾರೆ. ಆ ಒಂದನ್ನ ಮನಸ್ಸಲ್ಲಿ ಇಟ್ಕೊಂಡು ಈ ಒಂದು ಅಯೋಧ್ಯೆಯ ಕಾನ್ಸೆಪ್ಟ್ನ ಕಲಾಕೃತಿಯಾಗಿ ಗಣಪತಿಯ ಜೊತೆ ಅವಲಂಬಿಸ್ಕೊಂಡು ಮಾಡಿದ್ದೀನಿ. ನಂತರ ನಮ್ಮ ಮಹಾರಾಜರಾದಂಥ ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರು ಈ ಬಾರಿ ಏನು ಲೋಕಸಭೆ ಇದು ಸಂಸದರಾಗಿ ಒಂದು ಆಯ್ಕೆಯಾಗಿ ಒಂದು ಈ ಒಂದು ಸಂದರ್ಭನ ಬಳಸ್ಕೊಂಡು ನಾನು ಈ ಸಲ ಅವರನ್ನ ಸೇರಿ ಒಂದು ಗಣಪತಿ ವಿಗ್ರಹಗಳನ್ನ ಮಾಡಿದ್ದೀನಿ. ನಂತರ ನಮ್ಮ ಒಂದು ಈ ವಿಜಯಶಂಕರ್ ಅವರು ಏನೀಗ ಮೇಘಾಲಯ ಒಂದು ರಾಜ್ಯಪಾಲರಾಗಿ ಆಯ್ಕೆಯಾದರು, ಅದನ್ನು ಒಂದು ಮನಸ್ಸಲ್ಲಿ ಇಟ್ಕೊಂಡು ಒಂದು ಗಣಪತಿಯನ್ನ ಅವರ ಒಂದು ಆಶೀರ್ವಾದ ಮಾಡ್ತಾ ಇರತಕ್ಕಂಥ ಒಂದು ಗಣಪತಿಯನ್ನ ಮಾಡಿದ್ದೀನಿ. ಮತ್ತೆ ನಮ್ಮ ಈ ಒಂದು ಚಲನಚಿತ್ರದಲ್ಲಿ ಈ ಕಾಂತಾರ ಚಿತ್ರ ಒಳ್ಳೆ ಹೆಸರು ಮಾಡಿ ಆ ನಟನೆಗೆ ಒಂದು ರಾಷ್ಟ್ರ ಪ್ರಶಸ್ತಿ ಬಂತು ರಿಷಬ್ ಶೆಟ್ಟಿ ಅವ್ರಿಗೆ. ಆ ಒಂದು ಮನಸ್ಸಲ್ಲಿ ಇಟ್ಕೊಂಡು ಈ ಬಾರಿ ಅದೊಂದು ಗಣಪತಿಯ ಒಂದು ಅವ್ರಿಗೆ ಒಂದು ಅಭಿನಂದನೆ ಸೂಚಿಸ್ತಾ ಇರತಕ್ಕಂಥ ಒಂದು ಗಣಪತಿ ಈ ಬಾರಿ ಒಂದು 4 ಸಬ್ಜೆಕ್ಟ್ ಗಣಪತಿ ಮಾಡಿದ್ದೀನಿ.
ಈ ಬಾರಿ ಅಂದ್ರೆ ಗಣಪತಿ ಹಬ್ಬಕ್ಕೆ ಸಾಕಷ್ಟು ಕೊರತೆಗಳು, ಯಾಕಂದ್ರೆ ಗಣಪತಿಗಳು ಎಲ್ಲಾ ಕಡೆ ಬಂದಿರೋದ್ರಿಂದ ಇಂಥ ವರ್ಕ್ಗಳಿಗೆ ಎಲ್ಲೋ ಒಂದ್ ಕಡೆ ಬೇಡಿಕೆ ಕಡಿಮೆ ಆಗ್ತದೆ ಅನ್ನೋ ಒಂದು ವಿಚಾರ ಸರ್.
ಹೌದು, ಇದು ಏನಾಗಿದೆ ಅಂದ್ರೆ ಹಿಂದೆ ನಮ್ಮ ಮೈಸೂರಿಂದ ಎಲ್ಲ ಸ್ಟೇಟ್ ರಾಜ್ಯಗಳಿಗೂ ಗಣಪತಿ ಇಲ್ಲಿಂದ ಹೋಗ್ತಾ ಇತ್ತು. ಈಗೇನಾಗಿದೆ ಅಂದ್ರೆ ಹೊರಗಡೆಯಿಂದಾನೇ ನಮ್ಮ ಮೈಸೂರಿಗೆ ಲಗ್ಗೆ ಹಾಕಿ ಇಲ್ಲಿ ಸ್ಥಳೀಯರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಇಲ್ಲಿ ಏನಿದ್ರು ಜೇಡಿ ಮಣ್ಣನ್ನ ಗಣಪತಿ ಮಾತ್ರ ಬರ್ತಿದೆ. ಹೊರಗಡೆಯಿಂದ ಪೇಪರ್ ಪಲ್ಪು, POP ಈ ತರ ಗಣಪತಿಗಳು ಲಗ್ಗೆ ಇಟ್ಟಿದೆ. ಮತ್ತೆ ಅದೆಲ್ಲ ನೀರಿಗೆ ಸೂಕ್ತ ಅಲ್ಲ, ಪರಿಸರಕ್ಕೆ ಏನಿದ್ರು ಜೇಡಿ ಮಣ್ಣಿನ ಗಣಪತಿಗಳನ್ನೇ ಸೂಕ್ತ ಅಂತ ನನ್ನ ಭಾವನೆ.
ಕಳೆದ ಬಾರಿ ಅಂದ್ರೆ ಹಿಂದಿನ ಕಾಲಕ್ಕಿಂತ ಹೋಲ್ಸ್ಕೊಂಡ್ರು ಈ ಕಾಲಕ್ಕೆ ಹೋಲ್ಸ್ಕೊಂಡ್ರು ಯಾವ ರೀತಿ ಇದಾಗಿದೆ ಸರ್ ಈ ಸತಿ ಗಣಪತಿ ಹಬ್ಬ?
ಅಂದ್ರೆ ಗಣಪತಿ ಹಬ್ಬ ಜನ ಹೆಚ್ಚು ಹೆಚ್ಚು ಮಾಡ್ತಾನೆ ಇದ್ದಾರೆ ಪ್ರತಿ ವರ್ಷ.
ಯಾಕಂದ್ರೆ ನೀವು ಆ ಕಾಲದಿಂದ ಮಾಡ್ಕೊ ಬರ್ತಾ ಇದ್ದೀರಾ, ಅದು ಜಾಸ್ತಿ ಬೇಡಿಕೆಗಳಿರ್ತಿತ್ತು.
ಹೌದು,
ಈಗ ಎಲ್ಲೋ ಒಂದ್ ಕಡೆ ಅದೆಲ್ಲ ನಶಿಸ್ತಾ ಇದೆ ಅನ್ನೋ ಒಂದು ಇದಾಗ್ತದೆ ಸರ್.
ಅದೇ ಹೊರಗಡೆಯಿಂದ ಯಾವಾಗ ಕೆಲವೊಂದು ಗಣಪತಿ ಮೂರ್ತಿಗಳು ಇಲ್ಲಿಗೆ ಲಗ್ಗೆ ಆಗ್ತೋ ಅವಾಗ ನಮಗೆ ಬೇಡಿಕೆಗಳು ಕುಗ್ಗಿದೆ. ಆದ್ರೂ ಇತ್ತೀಚೆಗೆ ಪರಿಸರ ಸ್ನೇಹಿ ಗಣಪತಿ ಅಂತ ಮನೆಯಲ್ಲಿ ಕೂರಿಸೋರು ಮಾತ್ರ ಸಣ್ಣ ಸೈಜ್ ಗಣಪತಿಗಳನ್ನೆಲ್ಲ ಮಾಡಿಸ್ತಾ ಇದ್ದಾರೆ. ಅದನ್ನ ನಾವು ಮುಂದುವರ್ಸ್ಕೊಂಡು ಬಂದಿದ್ದೀವಿ.
ನಿಮ್ಮ ಹತ್ರ ರೆಗ್ಯುಲರ್ ಕಸ್ಟಮರ್ಗಳು ಬಂದು ತಗೊಂಡೋಗ್ತಾರೆ ಸರ್.
ನಮಗೆ ಸುಮಾರು 20 ವರ್ಷದಿಂದನೂ ಮಾಮೂಲಿ ಬರ್ತಾ ಇದ್ದಾರೆ. ಅವ್ರಿಗೆ ನಾವು ಗಣಪತಿ ವಿಗ್ರಹ ಮಾಡ್ಕೊಡ್ತಾ ಇದೀವಿ.
ಇನ್ನು ಯಾವ್ಯಾವ ರೀತಿ ಗಣಪತಿಗಳು ಮಾಡಿದ್ದೀರಾ ಸರ್?
ಸುಮಾರು ವಿಶೇಷವಾಗಿ ಅವರು ಏನು ಒಂದು ಅಪೇಕ್ಷೆ ಪಡ್ತಾರೆ, ಏನಾದ್ರು ಒಂದು ಡಿಸೈನ್, ಈ ತರ ಡಿಸೈನ್ ಬೇಕು, ಈ ಸೈಜ್ ಬೇಕು ಅಂತ ಹೇಳಿದ್ರೆ ಆ ತರ ಗಣಪತಿಗಳನ್ನ ಸುಮಾರು ಮಾಡ್ಕೊ ಬರ್ತೀವಿ.
ತಮ್ಮ ಹೆಸರು ಸರ್?
ರೇವಣ್ಣ ಡಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.